ನಮಸ್ಕಾರ ಫ್ರೆಂಡ್ಸ್, ನಾವು ಬಂದು ಇವತ್ತು ನಮ್ಮ ಹೊಲಕ್ಕೆ ಮದ್ದು ಹೊಡೆಯಕ್ಕೆ, ಕಡ್ಡಿಗೆ ಮದ್ದು ಹೊಡೆವಿತ್ತು, ಅದ್ರ ಸಲಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ, ನಮ್ಮ ಪಪ್ಪ ಮದ್ದು ಹೊಡ್ತಾ ಇದ್ದಾರೆ. ನಾನು ಅದರಲ್ಲಿ ಮದ್ದು ಆದಮೇಲೆ ಇದು ನೋಡಿ ಬ್ಯಾರಲ್ದಿಂದ ನೀರು ಒಯ್ದು ಯಾವ ಸೈಡ್ ಬಂದಾಗುತ್ತೆ ಆ ಸೈಡ್ ಒಯ್ದು ಅದರಲ್ಲಿ ನೀರು ಹಾಕಬೇಕು. ಮತ್ತೇನು ಸ್ಟಾರ್ಟ್ ಮಾಡುತ್ತಾರೆ. ಫುಲ್ ಕಡ್ಡಿ ಇದೆ ನೋಡಿ ಫುಲ್. ಇವತ್ತು ನಾವು ಕಡ್ಡಿಗೆ ಮದ್ದು ಹೊಡಿಬೇಕು. ಹುಳಾಗಿದೆ ಮತ್ತು ಹೂವನ್ನು ಬರ್ತಾ ಇದೆ. ಅದ್ರ ಸಲುವಾಗಿ ನಮ್ಮ ಪಪ್ಪ ಅಂದರೆ ಇವತ್ತು ಕಡ್ಡಿಗೆ ಮದ್ದು ಹೊಡೆಯೋಣ ಅಂತ ಹೋದಿವಿ. ಇಲ್ಲಿ ನೋಡಿ ಜೋಳ ಮತ್ತು ಇಲ್ಲಿ ನೋಡಿ ಕಡ್ಡಿ ಇದು ವೈಯರ್ ಯಾಕಂದ್ರೆ ಹಾಕಿದರೆ ಅಂದರೆ ಇಲ್ಲಿ ಮುಳ್ಳಂದಿ ಬರುತ್ತೆ ರಾತ್ರಿ ವೇಳೆ, ಅದ್ರ ಸಲುವಾಗಿ ಇದು ವೈರ್ ಕಟ್ಟಿದ್ದೀವಿ. ನೋಡಿ ಫುಲ್ ಆ ಸೈಡ್ ಎಲ್ಲ ಕಡ್ಡಿನೇ ಇದೆ ನೋಡಿ. ಮುಳ್ಳು ಹಂದಿ ಬಂದ ಮೇಲೆ ಫುಲ್ ಡ್ಯಾಮ್ ಫುಲ್ ಹಾಳು ಮಾಡುತ್ತೆ ಕಡ್ಡಿಯನ್ನು. ಅದು ಸರ್ಕಿಲ್ ವೈರ್ ಹಾಕಿವಿ ಸೈಡಿಗೆ. ಇದು ನೋಡಿ ಆ ಸೈಡ್ ನಮ್ಮ ಜೋಳ ಐತಿ ನೋಡಿ. ನಾನು ಬಂದೆ ಒಂದು ಭಗವ ಶಾಲ ಕಟ್ಕೊಂಡು ಹೊಲಕ್ಕೆ ನಮ್ಮ ಪಪ್ಪನ ಜೊತೆ. ಅವರ ಗಟ್ರಲ್ಲಿ ನೀರಾದಮೇಲೆ ನಾನು ಇಲ್ಲಿಂದ ಒಯ್ದು ನೀರು ಗಟ್ರಲ್ಲಿ ಹಾಕಬೇಕು. ಇಲ್ಲಿ ನೋಡಿ ಕೆಳಗಿಂದ ಮೇಲೆ ಮಾಡ್ತೀನಿ, ಚೆನ್ನಾಗಿದೆ ನೋಡಿ ಸೀನು. ಸೀನ್ ಹೇಗಿದೆ ಕಮೆಂಟ್ ಮಾಡಿ, ಸಪೋರ್ಟ್ ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವೊಬ್ಬ ರೈತರ ಮಕ್ಕಳೇ. ನೋಡಿ ಫ್ರೆಂಡ್ಸ್, ಕೊಡ ಮದ್ದು ಇದು ಒಯ್ದು ಆದಮೇಲೆ ಗಟ್ರಲ್ಲಿ ಹಾಕಬೇಕು. ಆ ಸೈಡಿಂದ ಪಪ್ಪ ಬರ್ತದೆ, ಈ ಸೈಡ್ ಬಂದು ಈಗ ಮದ್ದಾಗುತ್ತೆ. ಮತ್ತೆ ನೀಟಾಗಿ ಸ್ಟಾರ್ಟ್ ಮಾಡ್ತೀವಿ. ಸಬ್ಸ್ಕ್ರೈಬ್ ಲೈಕ್ ಶೇರ್ ಮಾಡಿರಿ ಫ್ರೆಂಡ್ಸ್.